Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಆ್ಯಂಡ್ ಇವತ್ತು ನಾನು ನಿಮಗೆ ಅಂತಂದರೆ ಬ್ರೆಸ್ಟ್ ಫೀಡಿಂಗ್ ಮಾಮೀಸ್ಗೆ, ಎಕ್ಸ್ಪೆಕ್ಟಿಂಗ್ ಮಾಮೀಸ್ಗೆ, ಇನ್ನೇನು ಮಗು ನಮಗೆ ಆಗತ್ತೆ ಅನ್ನುವಂತಹ ಮಾಮೀಸ್ಗೆ ಒಂದು ಇಂಟ್ರೆಸ್ಟಿಂಗ್ ಆ್ಯಂಡ್ ತುಂಬ ಉಪಯುಕ್ತವಾದ ಮಾಹಿತಿ ನಾನು ತೊಗೊಂಡು ಬಂದಿದ್ದೀನಿ. ಅದು ಯಾವುದು ಅಂತಂದರೆ ಬ್ರೆಸ್ಟ್ ಮಿಲ್ಕ್ ಬಗ್ಗೆ. ಹೌದು, ಇದೇ ವಿಡಿಯೋದಲ್ಲಿ ನಿಮಗೆ ನಾನು ಬ್ರೆಸ್ಟ್ ಮಿಲ್ಕ್ನ ಇನ್ಕ್ರೀಸ್ ಮಾಡುವಂತಹ ಒಂದು ಡ್ರಿಂಕ್ ಸಹ ತೋರಿಸ್ತಾ ಇದ್ದೀನಿ. ಇದನ್ನು ಪ್ರತಿಯೊಬ್ಬ ಬ್ರೆಸ್ಟ್ ಫೀಡಿಂಗ್ ಮಾಮೀಸು ಈ ಡ್ರಿಂಕ್ನ ಮಾಡಿ ಕುಡಿಬೋದು. ತುಂಬ ಒಳ್ಳೆಯದು. ಆರೋಗ್ಯದಲ್ಲಿ ಖಂಡಿತವಾಗ್ಲೂ ಚೇಂಜಸ್ ಕಾಣುತ್ತೆ. ಬ್ರೆಸ್ಟ್ ಮಿಲ್ಕಲ್ಲಿ ಖಂಡಿತವಾಗ್ಲೂ ಇನ್ಕ್ರೀಸ್ ಇದ್ದೇ ಇರತ್ತೆ. ಅದಕ್ಕಿಂತ ಮುಂಚೆ ಬುಧವಾರ ಹೇಗಾಯಿತು, ಏನೇನೆಲ್ಲ ಮಾಡಿದ್ವಿ ಅಂತಂದರೆ, ಡ್ಯಾಡಾಗೆ ಮತ್ತು ನನಗೆ ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು. ಬೆಳಗ್ಗೆನೇ ಹೊರಟಿದ್ವಿ, ನಾವು ಮನೆಗೆ ಬಂದಿದ್ದೇನೆ ಈವ್ನಿಂಗ್. ಅದಿತಿ ಕಾರಲ್ಲೇನೆ ಊಟ ಮಾಡಿ ನಿದ್ದೆ ಮಾಡಿದ್ದಾರೆ. ತುಂಬ ಚೆನ್ನಾಗಿ ನಿದ್ದೆ ಮಾಡಿದ್ದಾರೆ ಅದಿತಿ. ಈವ್ನಿಂಗ್ ಬರುವಾಗ ಅದಿತಿನ ಪಾರ್ಕಿಗೆ ಸಹ ಕರ್ಕೊಂಡು ಹೋಗಿದ್ವಿ. ಅದಿತಿ ಜೊತೆ ನಾನು ತುಂಬ ಚೆನ್ನಾಗಿ ಪಾರ್ಕಲ್ಲಿ ಆಟ ಆಡಿದೆ. ಪಾರ್ಕ್ಗೆ ಮಕ್ಕಳಿಗೆ ವೀಕ್ಲಿ ಒನ್ಸ್ ಅಟ್ಲೀಸ್ಟ್, ಯಾಕಂತಂದರೆ ಈಗಿನ ಬ್ಯುಸಿ ಸ್ಕೆಡ್ಯೂಲಲ್ಲಿ ಪಾರ್ಕ್ ಕರ್ಕೊಂಡು ಹೋಗೋದು ತುಂಬ ಕಷ್ಟ ಆಗುತ್ತೆ ಪೇರೆಂಟ್ಸ್ಗಳಿಗೆ. ನಾವು ಅದನ್ನೇ ಫೇಸ್ ಮಾಡ್ತಿದ್ದೀವಿ. ಬಟ್ ಈ ರೀತಿ ಹೊರಗಡೆ ಹೋದಾಗ ಆ ಚಾನ್ಸ್ನ ನಾನು ಮಿಸ್ ಮಾಡ್ಕೊಳ್ಳೋದಿಲ್ಲ, ಪಾರ್ಕ್ ಚಾನ್ಸ್ನ. ಅದಿತಿನ ಪಾರ್ಕ್ ಕರ್ಕೊಂಡು ಹೋಗಿದ್ವಿ, ಆಟ ಆಡಿ ಅದಾದಮೇಲೆ ಅದಿತಿಗೆ ಎಳ್ನೀರನ್ನ ಕೊಡಿಸಿದ್ವಿ. ಆ್ಯಂಡ್ ನಾನು ಕೃವಿ ಸ್ವೀಟ್ ಲೈಮ್ ಅಂತಂದರೆ ಮೂಸಂಬಿ ಜ್ಯೂಸ್ನ ಕುಡಿದ್ವಿ. ಅಂತಂದರೆ ಯಾಕೆ ನಾನು ತುಂಬ ಸ್ಪೆಸಿಫಿಕ್ ಆಗಿ ಮೂಸಂಬಿ ಜ್ಯೂಸ್ ಕುಡಿದ್ವಿ, ಜ್ಯೂಸ್ ಕುಡಿದ್ವಿ ಅಂತ ಹೇಳ್ತಿದ್ದೀನಿ ಅಂತಂದರೆ, it's definitely not a special thing, but it's a special. ಈ ಒಂದು ಫ್ರೂಟ್ ಜ್ಯೂಸ್ ಸ್ಟಾಲ್ ಅಲ್ಲೇನೆ ಲೈವ್ ಆಗಿ ನಮಗೆ ಫ್ರೂಟ್ ಜ್ಯೂಸ್ನ ಮಾಡ್ಕೊಡ್ತಾರೆ. ಯಾವುದೇ ರೀತಿ ಒಂದು ಏನು ಐಸ್ ಕ್ಯೂಬ್ಸ್ ಹಾಕೋದಿಲ್ಲ. ಆ್ಯಂಡ್ ನಾವು ಕುಡಿಯುವಾಗ ಶುಗರ್ನ ಹಾಕಿಸ್ಕೊಳ್ಳೋದಿಲ್ಲ. ಜಸ್ಟ್ ಪೆಪ್ಪರು ಮತ್ತು ಒಂದು ಸ್ವಲ್ಪ ಸಾಲ್ಟ್ ಹಾಕಿ ನಮಗೆ ಅಲ್ಲಿ ಒಂದು ಫ್ರೆಶ್ ಆಗಿ ಫ್ರೂಟ್ ಜ್ಯೂಸ್ ಕೊಡ್ತಾರೆ. ನೀವು ಬ್ರೆಸ್ಟ್ ಫೀಡಿಂಗ್ ಮಾಮಿ ಆಗಿದ್ರೆ ಸ್ವೀಟ್ ಲೈಮ್ ಅಂತಂದರೆ ಮೂಸಂಬಿ ಜ್ಯೂಸ್ನ ಪೆಪ್ಪರ್ ಹಾಕ್ಕೊಂಡು ಕುಡೀರಿ, ನಿಮಗೆ ಬ್ರೆಸ್ಟ್ ಮಿಲ್ಕ್ ಚೆನ್ನಾಗಿ ಜಾಸ್ತಿ ಆಗುತ್ತೆ, ಅಂತಂದರೆ ಇನ್ಕ್ರೀಸ್ ಆಗುತ್ತೆ ಸಪ್ಲೈ. ಹೌದು, ತುಂಬ ದಿನ ಆಗಿತ್ತು ನಾನು ಇಲ್ಲಿ ಹೋಗಿ ಈ ಒಂದು ಜ್ಯೂಸ್ನ ಕುಡಿದು. ಅದಕ್ಕೋಸ್ಕರ ಕೃವಿಗೆ ಹೇಳಿದ್ದೆ, ಹಾಗೆ ಬರ್ತಾ ಕುಡ್ಕೊಂಡು ಬರೋಣ ಅಂತ. ಸರಿ ಅಂದ್ಬಿಟ್ಟು ಆ ಕಡೆ ಹೋಗಿ, ಅಂತಂದರೆ ಇದು ನಮ್ಮ ಏರಿಯಾಗಿಂತ ಒಂದು 2-3 ಏರಿಯಾ ಬಿಟ್ಟು ಹೋಗಬೇಕು. ಸೊ ಅದಿತಿಗೂ ಇದು ಇಷ್ಟ ಆಗುತ್ತೆ. ನಾವು ಅದಿತಿಗೂ ಸಹ ಸ್ವೀಟ್ ಹಾಕ್ಸೋದಿಲ್ಲ. ಆ್ಯಕ್ಚುಲಿ ನಾನು ನಿಮಗೆ ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ, ನನಗೆ ಸ್ವೀಟ್ ಅಂತಂದರೆ ತುಂಬ ಇಷ್ಟ ಅಂತ. ಒಂದು ಸ್ವಲ್ಪ ಪೆಪ್ಪರ್ ಮತ್ತು ಉಪ್ಪು ಹಾಕಿರುವಂತಹ ಒಂದು ಸ್ವೀಟ್ ಲೈಮ್ ಜ್ಯೂಸ್ನ ಕುಡಿದು, ಲಾಸ್ಟಲ್ಲಿ ಒಂದು ಅರ್ಧ ಗ್ಲಾಸ್ ಅಷ್ಟು ಶುಗರ್ ಇರುವಂತಹ ಜ್ಯೂಸ್ನ ಕುಡಿದೆ. ಏನಕ್ಕಂತಂದರೆ ನಮಗೆ ಇಷ್ಟ ಇರೋದನ್ನ ಕುಡಿದ್ರೆ ಮಾತ್ರ ಅಲ್ವಾ ಮನ್ಸಿಗೆ ಸಮಾಧಾನ ಆಗೋದು. ಅದಕ್ಕೋಸ್ಕರ ಅದನ್ನು ಕುಡಿದೆ. ಡ್ಯಾಡ ಅಲ್ಲೇನೆ ಕುಡಿಸ್ತಾ ಇದ್ರು.
ಅದಿತಿ ಡ್ಯಾಡಾಗೆ ನನಗೆ ಮಮ್ಮಗೆ ಕೊಡಿ ಮಮ್ಮಗೆ ಕೊಡಿ ಅಂತ ಅಲ್ಲಿಂದಾನೇ ಹೇಳ್ತಿದ್ರಂತೆ. I was so happy. ಕೆಲವೊಂದ್ಸಲ ಅದಿತಿ ತುಂಬ ಇಂಪಾರ್ಟೆನ್ಸ್ ಡ್ಯಾಡಾಗೆ ಕೊಡ್ತಾರೆ, ಯಾವಾಗಲೂ ಒಂದು ಸಲ ನನಗೆ ಕೊಡೋದು ಇಂಪಾರ್ಟೆನ್ಸ್, ಅದು ನನಗೆ ತುಂಬ ಖುಷಿ ಕೊಡುತ್ತೆ. ಈ ಜ್ಯೂಸ್ ಕುಡ್ಕೊಂಡು ಪಾರ್ಕಿಗೆ ಹೋಗಿ ಪಾರ್ಕಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡು, ಮಳೆ ಬರೋ ರೀತಿ ಆಗಿತ್ತು. ಸೊ ಏನೇ ಒಂದು ಆದ್ರೂ ಇವತ್ತು ಅದಿತಿಗೆ ಪಾರ್ಕ್ ಮಿಸ್ ಮಾಡಬಾರ್ದು, ತುಂಬ ದಿನ ಆಗಿದೆ ಅಂತ ಹೇಳಿ ಪಾರ್ಕಿಗೆ ಹೋಗಿ ಆಟ ಆಡಿ ನಾನು ಅದಿತಿ ಜೊತೆ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದೆ. ಡ್ಯಾಡಾ ಯೂಶಲಿ ಅವ್ರಿಗೆ ಕಾರೆಲ್ಲ ತುಂಬ ಡ್ರೈವ್ ಮಾಡಿದಾಗ ಅವ್ರಿಗೆ ಸುಸ್ತಾಗಿರುತ್ತೆ. ಸೊ he won't ಏನು ಅಷ್ಟು ಏನು ಎಂಟರ್ಟೈನ್ ಮಾಡೋದಕ್ಕೆ ಮಾಡ್ಕೊಳ್ಳೋದಕ್ಕೆ ಅವರು ಇಷ್ಟ ಪಡಲ್ಲ. ಸೊ ನಾನು ಅದಿತಿ ಏನಿವೆ ಕಾರಲ್ಲಿ ಅವ್ರು ಡ್ರೈವ್ ಮಾಡ್ತಿದ್ರೆ ಆರಾಮಾಗಿ ಕೂತಿರ್ತೀವಲ್ವ, ಸೊ ನಾನು ಅದಿತಿ ಹೋಗಿ ಆಟ ಆಡಿಕೊಂಡು ಸೊ ನೆಕ್ಸ್ಟ್ ಅದಿತಿಗೆ ಎಳ್ನೀರನ್ನ ಕೊಡಿಸ್ದೆ. ಇವತ್ತಿನ ಒಂದು ಇಂಟ್ರೆಸ್ಟಿಂಗ್ ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಪ್ರತಿಯೊಬ್ಬ ಬ್ರೆಸ್ಟ್ ಫೀಡಿಂಗ್ ಮಾಮೀಸ್ಗೆ ಹೆಲ್ಪ್ ಆಗುವಂತಹ ಮಾಹಿತಿನ ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಳ್ತೀನಿ. ಪ್ರತಿಯೊಬ್ಬ ಪ್ರೆಗ್ನೆಂಟ್ ಲೇಡೀಸ್ಗೆ ಅಂತಂದರೆ ಪ್ರೆಗ್ನೆಂಟ್ ಲೇಡೀಸ್ಗೆ ಡೆಲಿವರಿ ಆದಮೇಲೆ ಹಾಲು ಬರೋದು it's completely natural. ನಮ್ಮ ಹಾರ್ಮೋನಲ್ ಚೇಂಜಸ್ಸಿಂದ ಹಾಲು ಬರುತ್ತೆ. ಅಂತಂದರೆ ಡೆಲಿವರಿ ಆಗಿದ ತಕ್ಷಣ ಕೆಲವು ಹಾರ್ಮೋನ್ಸು ಬಾಡಿಯಲ್ಲಿ ರಿಲೀಸ್ ಆಗುತ್ತೆ. ಅದಾದಮೇಲೆ ಒಂದು 2ರಿಂದ 3 ದಿನದ ಒಳಗಡೆನೆ ಎದೆ ಹಾಲು ಬರುತ್ತೆ. ಆದರೆ ನಮ್ಮ ಸಮಾಜ ಯಾವ ರೀತಿ ಒಂದು ಕಂಪ್ಯಾರಿಸನ್ ಒಂದು ತಾಯಿ ಮೇಲೆ ಅಂತಂದರೆ ಬ್ರೆಸ್ಟ್ ಫೀಡಿಂಗ್ ಮಾಮೀಸ್ಗೆ ಅಥವಾ ಹೊಸ ತಾಯಂದಿರು ಬಾಣಂತಿಯರ ಮೇಲೆ ಈ ರೀತಿ ಒಂದು ಆಲಿಗೇಷನ್ ಅಂತ ಹೇಳ್ಬೋದು, ಅಥವಾ ಸುಮ್ಮನೆ ಅವಮಾನ ಮಾಡೋ ರೀತಿ ಇರ್ಬೋದು, ಶೇಮಿಂಗ್ ಮಾಡೋ ರೀತಿ ಇರ್ಬೋದು ಮಾಡ್ತಿರ್ತಾರೆ. ಅಂದರೆ ಅಯ್ಯೋ ನಿನಗಿನ್ನೂ ಹಾಲು ಬರ್ತಿಲ್ವಾ, ಅಯ್ಯೋ ನನ್ನ ಸೊಸೆಗೆ ಮಗು ಹುಟ್ಟಿದ 1 ಅವರ್ಗೆ ಹಾಲು ಬಂದ್ಬಿಡ್ತು, ಆ್ಯಂಡ್ ಅಯ್ಯೋ ನಿನ್ಗಿನ್ನೂ ಹಾಲು ಬಂದಿಲ್ಲ ಅಂತಂದರೆ ನಿನಗೆ ಹಾಲು ಕುಡ್ಸೋಕ್ಕಾಗಲ್ಲ ಅನಿಸುತ್ತೆ, ಹಾಗೆ ಹೀಗೆ ಏನೇನೋ ಬಾಡಿ ಶೇಮಿಂಗ್ ಮಾಡ್ತಾರೆ ಅಥವಾ ಬ್ರೆಸ್ಟ್ ಮಿಲ್ಕ್ ಬಗ್ಗೆ ಶೇಮಿಂಗ್ ಮಾಡ್ತಾರೆ. ಆ ರೀತಿ ಮಾಡುವಂತಹ ಜನರನ್ನು ದಯವಿಟ್ಟು ದೂರ ಇಡಿ. ಯಾಕಂತಂದರೆ ನಿಮಗೆ ಒಂದು ಸೆಲ್ಫ್ ಡೌಟ್ನ ಅವರು ತಲೆಗೆ ಹಾಕ್ತಾರೆ. ಆ ಸೆಲ್ಫ್ ಡೌಟ್ ನಿಜವಾಗ್ಲೂ ನಿಜ ಆಗತ್ತೆ. ಹೌದು, ಯಾವಾಗ ನೀವು ಬಾಡಿ ಶೇಮಿಂಗ್ ಇರ್ಬೋದು ಅಥವಾ ಬ್ರೆಸ್ಟ್ ಮಿಲ್ಕ್ ಶೇಮಿಂಗ್ನ ನೀವು ಫೇಸ್ ಮಾಡ್ತೀರಾ ಅಥವಾ ಕೇಳಿಸ್ಕೊಳ್ತೀರೋ, ಅದು ಯೂನಿವರ್ಸ್ಗೆ ನೀವು ಒಂದು ಮ್ಯಾನಿಫೆಸ್ಟೇಷನ್ ರೀತಿ ಅಥವಾ ಒಂದು ಸಿಗ್ನಲ್ ಕೊಡ್ತಾ ಇರ್ತೀರಾ that breast milk ಬರ್ದೇ ಇರೋ ರೀತಿ ಇರ್ಬೋದು ಅಥವಾ ಕಡಿಮೆ ಆಗೋ ರೀತಿ ಇರ್ಬೋದು. ಸಿ, ಇವಾಗ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಪಾಸಿಟಿವ್ ಆಗಿ ಒಂದು ಡೇನ ಶುರು ಮಾಡಿದ್ರೆ ಖಂಡಿತವಾಗ್ಲೂ ಪಾಸಿಟಿವ್ ಆಗಿರುತ್ತೆ. ನೆಗೆಟಿವ್ ಆಗಿ ಇವತ್ತು ಏನೋ ಆಗುತ್ತೆ, ನಾನು ಏನೋ ಗಾಯ ಮಾಡ್ಕೊಳ್ತೀನಿ, ಇವತ್ತು ಏನೋ ಒಂದು ಕೆಟ್ಟದಾಗತ್ತೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಯಾವ್ದಾರ ಒಂದು ಮೂಲದಿಂದ ಕೆಟ್ಟದ್ದು ಆಗೇ ಆಗತ್ತೆ. ಅದಕ್ಕೋಸ್ಕರ ಅಂತಹ ಜನರನ್ನ ದೂರ ಇಡಿ. ಅಂದರೆ ಕೆಲವೊಂದ್ಸಲ ದೂರ ಇಡೋದಕ್ಕಾಗೋದಿಲ್ಲ. ಒಂದೊಂದ್ಸಲ ನಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲೇ ನಮಗೆ ಬಾಡಿ ಶೇಮಿಂಗ್ ಇರ್ಬೋದು ಅಥವಾ ಮಿಲ್ಕ್ ಶೇಮಿಂಗ್ ಇರ್ಬೋದು, ಬ್ರೆಸ್ಟ್ ಮಿಲ್ಕ್ ಶೇಮಿಂಗ್ ಇರ್ಬೋದು ಮಾಡ್ತಿರ್ತಾರೆ. ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಮೊದಲ 3 ದಿನ ಕೆಲವರಿಗೆ ಎದೆ ಹಾಲು ಬರೋದಿಲ್ಲ. ಯಾಕೆ ಎದೆ ಹಾಲು ಬರೋದಿಲ್ಲ ಅಂತಂದರೆ it depends on ಪ್ರತಿಯೊಬ್ಬರ ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರಿಗೆ ಎದೆ ಹಾಲು ಬೇಗ ಬರುತ್ತೆ, ಕೆಲವರಿಗೆ ಎದೆ ಹಾಲು ಬೇಗ ಬರೋದಿಲ್ಲ. ಎದೆ ಹಾಲು ಮಾಮೀಸ್ಗೆ ಬೇಗ ಬರಬೇಕು ಅಂತಂದರೆ ಮಗು ಹುಟ್ಟಿದ ತಕ್ಷಣ ತಾಯಿಯ ಎದೆಯನ್ನು ಚೀಪಿಸ್ಬೇಕಾಗತ್ತೆ, ಅಂತಂದರೆ ಸಕ್ ಮಾಡಿಸ್ಬೇಕಾಗತ್ತೆ. ಈ ರೀತಿ ಮಾಡಿಸೋದ್ರಿಂದ ಒಂದು ಹಾರ್ಮೋನ್ಸ್ ಅನ್ನೋದು ಚೆನ್ನಾಗಿ ರಿಲೀಸ್ ಆಗುತ್ತೆ. ಅಂತಂದರೆ ಪ್ರೋಲ್ಯಾಕ್ಟಿನ್, ಎದೆ ಹಾಲು ಪ್ರತಿಯೊಬ್ಬ ತಾಯಂದಿರಿಗೂ ಪ್ರೋಲ್ಯಾಕ್ಟಿನ್ ಅನ್ನುವಂತಹ ಹಾರ್ಮೋನ್ ರಿಲೀಸ್ ಆದಾಗ್ಲೇ ಆ ಒಂದು ಹಾಲಿನ ಸಪ್ಲೈ ಜಾಸ್ತಿ ಆಗುತ್ತೆ, ಬ್ರೈನ್ಗೂ ಸಹ ಸಿಗ್ನಲ್ ಹೋಗುತ್ತೆ. ಸೊ ಈ ಒಂದು ಇಂಪಾರ್ಟೆಂಟ್ ಟಿಪ್ನ ನಾವು ಪ್ರತಿಯೊಬ್ಬ ನ್ಯೂ ಮಾಮೀಸು ತಿಳ್ಕೊಂಡಿರ್ಬೇಕಾಗತ್ತೆ ಆ್ಯಂಡ್ ಈ ಟಿಪ್ನ ಫಾಲೋ ಮಾಡಬೇಕಾಗತ್ತೆ. ಆ್ಯಂಡ್ ಅದಾದಮೇಲೆ ಹಾಸ್ಪಿಟಲಿಂದ ಮನೆಗೆ ಬರ್ತೀವಿ, ಡಿಸ್ಚಾರ್ಜ್ ಆಗುತ್ತೆ. Either it is normal delivery or C section delivery. Delivery ಆಗಿ ಮನೆಗೆ ಬಂದ ಮೇಲೆ ಕೆಲವು ಆಹಾರಗಳನ್ನ ನಾವು ಟ್ರೈ ಮಾಡೋದ್ರಿಂದ, ಡ್ರಿಂಕ್ಸ್ಗಳನ್ನ ಟ್ರೈ ಮಾಡೋದ್ರಿಂದ, ಅಂತಂದರೆ ಬ್ರೆಸ್ಟ್ ಮಿಲ್ಕ್ನ ಇನ್ಕ್ರೀಸ್ ಮಾಡುವಂತಹ ಕೆಲವು ಡ್ರಿಂಕ್ಸ್ಗಳು ಖಂಡಿತವಾಗ್ಲೂ ಜಾಸ್ತಿ ಹೋಮ್ ರೆಮಿಡಿ ರೀತಿಯಲ್ಲಿ ನಾವು ಅದನ್ನು ಮನೆಯಲ್ಲೇ ಮಾಡ್ಕೊಳ್ಬಹುದು. ಅಂತಹ ಒಂದು ಡ್ರಿಂಕ್ಸ್ಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಅಂತಂದರೆ ಬ್ರೆಸ್ಟ್ ಫೀಡಿಂಗ್ ಮಾಡುವಂತಹ ತಾಯಂದಿರಿಗೆ ಎದೆ ಹಾಲು ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಆವಾಗ ನೀವು ಮಗುಗೆ ತುಂಬ ಚೆನ್ನಾಗಿ ಹಾಲನ್ನು ಕುಡಿಸಬಹುದು. ಇನ್ನೂ ಸಾಕಷ್ಟು ತಾಯಂದಿರಿದ್ದಾರೆ. ಆ ತಾಯಂದಿರು ಯಾವ ರೀತಿ ಫೀಲ್ ಮಾಡ್ತಾರೆ ಅಂತಂದರೆ ತುಂಬ ಸ್ಟ್ರೆಸ್ ತಗೊಳ್ತಾರೆ. ಅಯ್ಯೋ ನನಗೆ ಎದೆ ಹಾಲಿಲ್ಲ, ಅಯ್ಯೋ ಮಗು ವೆಯ್ಟ್ ಕಡಿಮೆ ಇದೆ, ಏನು ಮಾಡೋದು ಏನು ಮಾಡೋದು, ಫಾರ್ಮುಲಾ ಮಿಲ್ಕ್ನ ಕೊಟ್ಬಿಡೋಣ. ನೀವು ಫಾರ್ಮುಲಾ ಮಿಲ್ಕ್ನ ಎದೆ ಹಾಲು ಇಲ್ಲ ಅಂತ ಅಂದ್ಕೊಂಡು ಸೆಲ್ಫ್ ಡೌಟಿಂದ ಆ ಎದೆ ಹಾಲು ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಬಂದೇ ಬರುತ್ತೆ. There are definitely conditions ಇದ್ದೇ ಇರುತ್ತೆ. ಕೆಲವರಿಗೆ ಮಾತ್ರ, ಎಲ್ಲರಿಗೂ ಅದಾಗೋದಿಲ್ಲ. ಕೆಲವರಿಗೆ ಎದೆ ಹಾಲು ಬರಲ್ಲ, ಸ್ವಲ್ಪ ದಿನ ಎದೆ ಹಾಲು ಬರುತ್ತೆ, ಅದಾದ್ಮೇಲೆ ಸ್ಟಾಪ್ ಆಗಿಬಿಡುತ್ತೆ. ಅಂತಹ ಮಕ್ಕಳುಗಳಿಗೆ ಫಾರ್ಮುಲಾ ಕೊಡಲೇಬೇಕಾಗತ್ತೆ. ಆದರೆ ಪ್ರತಿಯೊಬ್ಬರಿಗೂ ಇದೇ ಆಗತ್ತಾ? Definitely no. ಮೊದಲು ನೀವು ಎದೆ ಹಾಲನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಸಾಕಷ್ಟು ಮನೆಯಲ್ಲೇ ಮಾಡುವಂತಹ ಮದ್ದುಗಳಿರಬಹುದು ಅಥವಾ ಆಹಾರದಲ್ಲಿ ಇನ್ಕ್ರೀಸ್ ಮಾಡುವಂತಹ ಕೆಲವು ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಆ ಇಂಗ್ರೀಡಿಯೆಂಟ್ಸ್ನ ನಾನು ಮುಂದಿನ ದಿನ ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ಏನು ಯಾವ ಐಟಮ್ಸ್ನ ತಿಂದರೆ ನಾವು ಯಾವ ಪದಾರ್ಥನ ಅಡುಗೆಯಲ್ಲಿ ಬಳಸೋದ್ರಿಂದ ಬ್ರೆಸ್ಟ್ ಮಿಲ್ಕ್ನ ಇನ್ಕ್ರೀಸ್ ಆಗುತ್ತೆ ಅಂತ ಇನ್ನೂ ನಾನು ಡೀಟೇಲ್ ಆಗಿ ಸಹ ಇನ್ಫಾರ್ಮೇಷನ್ ನಿಮಗೆ ಕೊಡ್ತೀನಿ. ಬೇಕಿದ್ರೆ ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ. ಮೊದಲಿಗೆ ಆಹಾರದಲ್ಲಿ ಒಂದು ಬದಲಾವಣೆ ತಗೊಂಡು ಬನ್ನಿ. ಯಾವ ಒಂದು ಆಹಾರ ತಾಯಿಗೆ ಬ್ರೆಸ್ಟ್ ಮಿಲ್ಕ್ನ ಇನ್ಕ್ರೀಸ್ ಮಾಡುತ್ತೆ ಅನ್ನುವಂತಹ ಆಹಾರನ ನೀವು ಮನೆಯಲ್ಲಿ ಟ್ರೈ ಮಾಡಿ. ಆಗ್ಲೂ ಇನ್ಕ್ರೀಸ್ ಆಗ್ತಿಲ್ವಾ, ಗೈನಕಾಲಜಿಸ್ಟ್ನ ಮೀಟ್ ಮಾಡಿ. ಗೈನಕಾಲಜಿಸ್ಟ್ಗಳು ಖಂಡಿತವಾಗ್ಲೂ ನಿಮಗೆ ಟ್ಯಾಬ್ಲೆಟ್ಸ್ನ ರೆಕಮೆಂಡ್ ಮಾಡ್ತಾರೆ. ಅದರಿಂದನೂ ಸಹ ನಿಮಗೆ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗುತ್ತೆ. ಆ್ಯಂಡ್ ಆಯುರ್ವೇದದಲ್ಲಿ ಶತಾವರಿ ಪೌಡರ್ ಅಂತ ಇದೆ. ಆ ಶತಾವರಿ ಪೌಡರ್ ಸಹ ಪ್ರತಿಯೊಬ್ಬರೂ ತೊಗೊಳ್ಬೋದು. ಅದು ವಿತೌಟ್ ಪ್ರಿಸ್ಕ್ರಿಪ್ಷನ್ ಸಹ ನೀವು ತೊಗೊಳ್ಬೋದು. ಯಾವುದೇ ರೀತಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿನೇ ತೊಗೊಳ್ಬೇಕು ಅಂತ ಏನೂ ಇಲ್ಲ. It's completely Ayurveda. ಅದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಅಂತಂದರೆ ಬ್ರೆಸ್ಟ್ ಫೀಡಿಂಗ್ ಮಾಮೀಸ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಚೆನ್ನಾಗಿ ಹಾಲು ಬರುತ್ತೆ. ನಿಮ್ಮ ಮಗುಗೆ ನೀವು ಸುಖದಾಯಕವಾಗಿ ಆರಾಮಾಗಿ ಮಗುವಿನ ಹೊಟ್ಟೆ ತುಂಬ ಹಾಲು ಕುಡಿಸ್ಬೋದು. ಆ್ಯಂಡ್ ನೆಕ್ಸ್ಟು, ನಿನಗೆ ಎದೆ ಹಾಲು ಇಲ್ಲ ಅನ್ಸುತ್ತೆ, ಮಗು ತುಂಬ ಅಳ್ತಾ ಇದೆ, ನಿನಗೆ ಎದೆ ಹಾಲು ಇಲ್ಲ ಇಲ್ಲ ಅಂತ ಮನೆಯವರು ಸಹ ತುಂಬ ಚೆನ್ನಾಗಿ ಸ್ಟ್ರೆಸ್ ಕೊಡ್ತಾರೆ. ಚೆನ್ನಾಗಿ ಅಂತ ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ ಆ ಟೈಮಲ್ಲಿ ಮಾಮೀಸ್ಗೆ ಏನೂ ಮಾತಾಡೋದಕ್ಕಾಗೋದಿಲ್ಲ. ಯಾಕಂತಂದರೆ ಮೊದಲನೇ ಮಗು ಆಗಿರುತ್ತೆ, ಏನೇನೋ ಕಾರಣಗಳಿರುತ್ತೆ ಅಲ್ವಾ. ಸೊ ಅವಾಗ ನಾವು ಏನೂ ಮಾತಾಡೋದಕ್ಕಾಗೋದಿಲ್ಲ. ಅವಾಗ ನಾವು ಮಗುಗೆ ಹಸು ಹಾಲು ಅಥವಾ ಫಾರ್ಮುಲಾ ಮಿಲ್ಕ್ ಮುಖಾಂತರ ಹೋಗಲೇಬೇಕಾಗತ್ತೆ. ಅಂತಂದರೆ ಅದನ್ನು ಕೊಡುವಂತಹ ಪರಿಸ್ಥಿತಿಯಲ್ಲಿ ಎಷ್ಟೋ ತಾಯಂದಿರು ಏನು ಮಾತಾಡದೆ ಆ ಒಂದು ಇದನ್ನು ಒಂದು ಸ್ಟೆಪ್ನ ತಗೊಳ್ಬೇಕಾಗತ್ತೆ. ದಯವಿಟ್ಟು ನೀವು ಈ ರೀತಿ ಸಿಚುಯೇಷನ್ಸಲ್ಲಿ ಫೇಸ್ ಮಾಡಿದರೆ ಅಥವಾ ಇನ್ನೊಂದು ಮಗು ಆಗುತ್ತೆ ಇಂತಹ ಸಿಚುಯೇಷನ್ ಬಂದರೆ, ದಯವಿಟ್ಟು ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ಮಗು ಮೇಲೆ ನಿಮಗೆ ನಂಬಿಕೆ ಇರಲಿ. ಮಗು ಎಷ್ಟು ಚೆನ್ನಾಗಿ ಸಕ್ ಮಾಡುತ್ತೋ ಅವಾಗ ಎದೆ ಹಾಲು ಚೆನ್ನಾಗಿ ಬರುತ್ತೆ. ನಿಮಗೆ ಎದೆ ಹಾಲು ಚೆನ್ನಾಗಿ ಬಂದಾಗ ನಿಮ್ಮ ಮಗುಗೆ ನೀವು ಆರಾಮಾಗಿ ಫೀಡ್ ಮಾಡಿಸ್ಬೋದು. ಮಗುಗೆ ಹೊಟ್ಟೆ ತುಂಬುವಷ್ಟು ನೀವು ಫೀಡ್ ಮಾಡಿಸ್ಬೋದು. ಇದು ನಿಮಗೂ ಸಹ ಖುಷಿ ಕೊಡುತ್ತೆ. ಇವತ್ತಿನ ನನ್ನ ಕಂಟೆಂಟಲ್ಲಿ ಇಂಪಾರ್ಟೆಂಟ್ ಆಗಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಮಿಲ್ಕ್ ಶೇಮಿಂಗ್ ಅಂತಂದರೆ ಬ್ರೆಸ್ಟ್ ಮಿಲ್ಕ್ ಶೇಮಿಂಗ್ ಮಾಡುವಂತಹ ಜನರಿಂದ ದೂರ ಇರಿ. ಅವ್ರೇನೇ ಹೇಳಿದ್ರು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಮೇಲೆ ನಂಬಿಕೆ ಇರಲಿ, ನಿಮ್ಮ ಬಾಡಿ ಮೇಲೆ ನಂಬಿಕೆ ಇರಲಿ. ಆ್ಯಂಡ್ ಸಾಕಷ್ಟು ಮನೆಯಲ್ಲೇ ಮಾಡಿಕೊಳ್ಳುವಂತಹ ಮನೆ ಮದ್ದು ಖಂಡಿತವಾಗ್ಲೂ ಇದೆ. ಇವತ್ತು ನಾನು ನಿಮ್ಮ ಜೊತೆ ಒಂದು ಮನೆ ಮದ್ದನ್ನು ಶೇರ್ ಮಾಡ್ಕೊಳ್ತೀನಿ. ಇದಕ್ಕೆ ಮೊದಲಿಗೆ ಬೇಕಾಗಿರೋದು ಕಾಲು ಚಮಚದಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಮಗು ಆಗಿದ ತಕ್ಷಣ ಅಂತಂದರೆ ಪೋಸ್ಟ್ ಪಾರ್ಟಮ್ ಟೈಮಲ್ಲಿ ಜೀರಾನ ಯೂಸ್ ಮಾಡೋದ್ರಿಂದ ತಾಯಂದಿರಿಗೆ ಎದೆ ಹಾಲು ತುಂಬ ಚೆನ್ನಾಗಾಗುತ್ತೆ. ಆ್ಯಂಡ್ ತಾಯಂದಿರಿಗೆ ಬೇಕಾಗಿರುವಂತಹ ಎನರ್ಜಿ ಈ ಕ್ಯೂಮಿನ್ ಸೀಡ್ ಅಂತಂದರೆ ಜೀರಾ ನೀಡುತ್ತೆ. ಅದಾದಮೇಲೆ ನೆಕ್ಸ್ಟು ನಾನು ಕಾಲು ಚಮಚದಷ್ಟು ಕ್ಯಾರಮ್ ಸೀಡ್ ಅಂತಂದರೆ ಅಜ್ವೈನ್ ಅಂತ ಏನು ಹೇಳ್ತೀವಿ ಅದನ್ನು ತೊಗೊಂಡಿದ್ದೀನಿ. ಈ ಅಜ್ವೈನು ತಾಯಂದಿರಿಗೆ ಮಗು ಆದಮೇಲೆ ಕಾನ್ಸ್ಟಿಪೇಷನ್ ಆಗುತ್ತೆ, ಬೋವಲ್ ಸಿಸ್ಟಮ್ ಸ್ವಲ್ಪ ಏರುಪೇರಾಗುತ್ತೆ, ಮೋಷನ್ ಸರಿಯಾಗಿ ಪಾಸ್ ಮಾಡೋದಕ್ಕಾಗೋದಿಲ್ಲ, ಅಸಿಡಿಟಿ ಆಗುತ್ತೆ, ಗ್ಯಾಸ್ಟ್ರೈಟಿಸ್ ಥರ ಫೀಲ್ ಆಗುತ್ತೆ. ಅಂಥ ಟೈಮಲ್ಲಿ ನೀವು ಅಜ್ವೈನ ಯೂಸ್ ಮಾಡಬೇಕಾಗತ್ತೆ. ನಾನು ಇದನ್ನು ಎರಡನ್ನೂ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಯಾವುದು ಅಂತಂದರೆ ಫೆನಲ್ ಸೀಡ್ ಅಂತಂದರೆ ಸೋಂಪು ಅಂತ ಏನು ಹೇಳ್ತೀವಲ್ಲ, ಸೊ ಅದನ್ನು ಸಹ ಕಾಲು ಚಮಚದಷ್ಟು ತೊಗೊಂಡಿದ್ದೀನಿ. ಮಕ್ಕಳು ತುಂಬ ಅಳ್ತಿದ್ದಾರೆ, ಕಾಲಿಕ್ ಪೇನಿಂದ ನೈಟೆಲ್ಲ ಅಳ್ತಾರೆ, ನಿದ್ದೆ ಸರಿಯಾಗಿ ಮಾಡ್ತಿಲ್ಲ, ಮಗುಗೆ ಗ್ಯಾಸ್ ಆಗಿಬಿಟ್ಟಿದೆ, ಪೂಪ್ ಸರಿಯಾಗಿ ಪಾಸ್ ಮಾಡ್ತಿಲ್ಲ, ಆ ರೀತಿ ಪ್ರಾಬ್ಲಮ್ಸು ಈ ಒಂದು ಸೋಂಪು ನೀರು ಕುಡಿಯೋದ್ರಿಂದ ಅಂತಂದರೆ ಇದನ್ನು ಮಿಕ್ಸ್ ಮಾಡಿರುವಂತಹ ಒಂದು ಡ್ರಿಂಕ್ನ ಕುಡಿಯೋದ್ರಿಂದ ಮಕ್ಳಿಗೂ ಯಾವುದೇ ರೀತಿ ಅಸಿಡಿಟಿ ಆಗೋದಿಲ್ಲ, ನಿಮಗೆ ಎದೆ ಹಾಲು ತುಂಬ ಚೆನ್ನಾಗಿ ಜಾಸ್ತಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಇನ್ನೊಂದು ಸ್ವಲ್ಪ ಕಾಲು ಚಮಚದಿಂದ ಕಡಿಮೆ ನಾನು ತೊಗೊಂಡಿರೋದು ಮೆಂತ್ಯ ಅಂತಂದರೆ ಫೆನುಗ್ರೀಕ್ ಸೀಡ್ಸ್ನ ತೊಗೊಂಡಿದ್ದೀನಿ. ನಾನು ಅವಾಗಲೇ ನನ್ನ ಒಂದು ಇನ್ಫಾರ್ಮೇಷನಲ್ಲಿ ಹೇಳಿದ್ದೆ ಅಲ್ವಾ, ಸಾಕಷ್ಟು ಮನೆ ಮದ್ದುಗಳಿದೆ ಮನೆಯಲ್ಲೇ ಅಂತಂದರೆ ನಮ್ಮ ಅಡುಗೆ ಮನೆಯಲ್ಲೇ ಎದೆ ಹಾಲನ್ನು ಇನ್ಕ್ರೀಸ್ ಮಾಡುವಂತಹ ಐಟಮ್ಸ್ಗಳು ಇದ್ದೇ ಇರುತ್ತೆ. ಅದರಲ್ಲಿ ಈ ಮೆಂತ್ಯೆ ಕಾಳುಗಳು, ಫೆನುಗ್ರೀಕ್ ಸೀಡು ತಾಯಿಗೆ ಎದೆ ಹಾಲನ್ನು ಹೆಚ್ಚು ಮಾಡುತ್ತೆ. ಯಾವ ರೀತಿ ಅಂತಂದರೆ ತಾಯಿಗೆ ಹಾರ್ಮೋನಲ್ ಚೇಂಜಸ್ ಆದಾಗ, ಹಾರ್ಮೋನ್ ರಿಲೀಸ್ ಆದಾಗಲೇ ಎದೆ ಹಾಲು ಚೆನ್ನಾಗಿ ಆಗೋದು. ಸೊ ಈ ಒಂದು ಮೆಂತ್ಯ ಕಾಳುಗಳನ್ನ ತಗೊಳ್ಳೋದ್ರಿಂದ ಎದೆ ಹಾಲು ತುಂಬ ಚೆನ್ನಾಗಾಗತ್ತೆ. ಈ ನಾಲ್ಕು ಸೀಡ್ಗಳು ಖಂಡಿತವಾಗ್ಲೂ ಎದೆ ಹಾಲನ್ನು ಹೆಚ್ಚಿಸುತ್ತೆ. ಡೆಫಿನೆಟ್ಲಿ ಈ ಒಂದು ಡ್ರಿಂಕ್ ನಿಮ್ಮ ಒಂದು ಬ್ರೆಸ್ಟ್ ಫೀಡಿಂಗ್ ಜರ್ನಿಯಲ್ಲಿ ಬ್ರೆಸ್ಟ್ ಮಿಲ್ಕ್ನ ಇನ್ಕ್ರೀಸ್ ಮಾಡಿ ವಂಡರ್ ಆಗಿ ಒಂದು ಕ್ರಿಯೇಟ್ ಆಗುತ್ತೆ. ಹೌದು, ಇದಕ್ಕೆ ನಾನು ತಗೊಂಡಿರೋದು ಒಂದು ದೊಡ್ಡ ಗ್ಲಾಸಷ್ಟು ನೀರು ಅಂತಂದರೆ ತಣ್ಣೀರನ್ನೇ ತಗೊಂಡಿರೋದು. ಸೊ ತಣ್ಣೀರು ಇಷ್ಟು ಬೇಕಾಗುತ್ತೆ. ಆ್ಯಂಡ್ ನಾಲ್ಕು ಒಂದು ಕಾಳುಗಳಿದೆ ಇಲ್ಲಿ, ಜೀರಿಗೆ ಇದೆ, ಅಜ್ವೈನ್ ಇದೆ, ಸೋಂಪು ಇದೆ ಮತ್ತು ಮೆಂತ್ಯ ಕಾಳುಗಳಿದೆ. ಸೊ ಇದನ್ನು ಏನು ಮಾಡ್ಕೊಳ್ಬೇಕು, ಇದು ತುಂಬ ಇಂಪಾರ್ಟೆಂಟ್. ಇವಾಗ ಇದನ್ನು ನೀವು ಸೋಕ್ ಮಾಡುವಂತಹ ಅವಶ್ಯಕತೆ ಇಲ್ಲ, ರೋಸ್ಟ್ ಮಾಡುವಂತಹ ಅವಶ್ಯಕತೆಯೂ ಸಹ ಇಲ್ಲ. ಒಂದು ಪ್ಯಾನ್ಗೆ ಬಿಸಿ ಇಟ್ಕೊಂಡು ನೀವು ಅದಕ್ಕೆ ಕಂಪ್ಲೀಟ್ ನಾನು ಒಂದು ದೊಡ್ಡ ಲೋಟ ಇಟ್ಕೊಂಡಿದ್ನಲ್ಲ ಅದನ್ನು ನೀರು ಹಾಕ್ಕೊಳ್ಬೇಕಾಗತ್ತೆ. ಆ ಒಂದು ದೊಡ್ಡ ಲೋಟದಷ್ಟು ನೀರು ಚೆನ್ನಾಗಿ ಬಾಯ್ಲ್ ಆಗೋವರೆಗೂ ಕುದಿಸ್ಕೊಳ್ಬೇಕು. ನೀರು ಬಾಯ್ಲ್ ಆಗ್ತಿದ್ದಾಗ ನಾವು ಈ 4 ಸೀಡ್ಗಳನ್ನ ಆ ಒಂದು ನೀರಿಗೆ ಹಾಕ್ಕೊಳ್ಬೇಕಾಗತ್ತೆ. ನೈಟ್ ಟೈಮ್ ಸೋಕ್ ಮಾಡಿನೂ ಸಹ ಕುಡಿಬೋದು, ಆದರೆ ನನಗೆ ಸೋಕ್ ಮಾಡಿದ್ರೆ ತುಂಬ ಸ್ಟ್ರಾಂಗ್ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಇಮಿಡಿಯೇಟಾಗಿ ಅವಾಗ ಮಾಡಿಕೊಂಡು ಅಂತಂದರೆ ಸ್ಟ್ರೇನ್ ಮಾಡಿಕೊಂಡು ನಾನು ಕುಡಿತೀನಿ. ನಿಮ್ಮ ಕಂಫರ್ಟ್, ನಿಮಗೆ ಯಾವುದು ಇಷ್ಟ ಆಗುತ್ತೋ, ಯಾವುದು ನಿಮಗೆ ಕಂಫರ್ಟ್ ಅನಿಸುತ್ತೋ ನೀವು ಅದನ್ನು ಮಾಡ್ಬೋದು. ನೀರು ಚೆನ್ನಾಗಿ ಕುದಿ ಬಂದಾಗ ಇದನ್ನು ಹಾಕ್ಕೊಂಡು ಇದನ್ನು ಕ್ಲೀನಾಗಿ ನಾವು ಅಂದರೆ ಮಿಕ್ಸ್ ಥರ, ಅಂದರೆ ಸುಮ್ಮನೆ ಹಿಂಗೆ ತೆಗೆದು ಹಿಂಗೆ ಇದು ಮಾಡ್ಕೊಳ್ತೀವಲ್ಲ, ಸೊ ಆ ರೀತಿ ಮಾಡ್ಕೊಳ್ತಾನೆ ಇದ್ದರೆ ಎಲ್ಲ ಕಡೆ ಅದರ ಒಂದು ಅರೋಮಾ ಇರ್ಬೋದು ಆ್ಯಂಡ್ 4 ಕಾಳಿನ ಬೆನಿಫಿಟ್ಸ್ ನೀರಲ್ಲಿ ಮಿಕ್ಸ್ ಆಗಿ ಅದು ನಮ್ಮ ದೇಹಕ್ಕೆ ಹೋಗುತ್ತೆ, ನಮ್ಮ ದೇಹ ಎದೆ ಹಾಲನ್ನು ಹೆಚ್ಚಿಸುತ್ತೆ. ಎಷ್ಟು ವಂಡರ್ ಅಲ್ವಾ? ಈ ಒಂದು ಡ್ರಿಂಕ್ನ ನೀವು ಡೈಲಿ ಕುಡಿಬೋದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಯಾಕಂತಂದರೆ ನಿಮಗೆ ಅಸಿಡಿಟಿ ಆಗಲ್ಲ, ಮಗುಗೆ ಅಸಿಡಿಟಿ ಆಗೋದಿಲ್ಲ. ನಾನಿದನ್ನು ವೀಕ್ಲಿ ಟ್ವೈಸ್ ಅಥವಾ ವೀಕ್ಲಿ ಒನ್ಸ್ ಕುಡಿತಾ ಇರ್ತೀನಿ. ಏನಕ್ಕಂತಂದರೆ ನಾನು ಸಪ್ಲಿಮೆಂಟ್ಸ್ನ ತಗೊಳ್ಳೋದ್ರಿಂದ ನನಗೆ ಯಾವುದೇ ರೀತಿ ಎದೆ ಹಾಲಲ್ಲಿ ಚೇಂಜಸ್ ಇದ್ದಾಗ ಮಾತ್ರ ನಾನು ಇದನ್ನು ಕುಡಿತೀನಿ. ನೀವು ನಿಮಗೆ ಎದೆ ಹಾಲು ತುಂಬ ಕಡಿಮೆ ಇದೆ ಅಂತಂದರೆ ನೀವು ಇದನ್ನು ಡೈಲಿ ತೊಗೊಳ್ಬೋದು. ಯಾವುದೇ ರೀತಿ ಏನು ಹೀಟ್ ಆಗಲ್ಲ ಬಾಡಿ, ಅಥವಾ ಬಾಡಿಗೆ ಕೋಲ್ಡ್ ಅಂತ ಕೆಲವರು ಹೇಳ್ತಾರೆ ಈ ರೀತಿ ಡ್ರಿಂಕ್ಸ್ನ ಕುಡಿಯೋದ್ರಿಂದ. ಅಂತಂದರೆ ಎದೆ ಹಾಲನ್ನ ಇನ್ಕ್ರೀಸ್ ಮಾಡೋದಕ್ಕೆ ಕೆಲವಿನ ಡ್ರಿಂಕ್ಸ್ಗಳನ್ನ ಕುಡಿಯೋದ್ರಿಂದ ಹೀಟ್ ಆಗುತ್ತೆ, ಕೋಲ್ಡ್ ಆಗುತ್ತೆ, ಏನೇನೋ ಹೇಳ್ತಾರೆ. ಆದರೆ ಏನೂ ಆಗೋದಿಲ್ಲ. It's my complete own experience. ಇದರಿಂದ ಎದೆ ಹಾಲು ತುಂಬ ಚೆನ್ನಾಗಿದೆ. ಆ್ಯಂಡ್ ನನ್ನ ಪ್ಲ್ಯಾನ್ ಇರೋದು ಅದಿತಿಗೆ 3 to 4 years, at least 3 years ಮಾಡಬೇಕು ಅಂತ ಆಸೆ ಇದೆ. ಅದನ್ನು ಮಾಡೋದಕ್ಕೆ ಈ ಎಲ್ಲ ಡ್ರಿಂಕ್ಸ್ಗಳು ನನಗೆ ಹೆಲ್ಪ್ ಆಗಿದೆ. ನೀವು ನಿಮ್ಮ ಮಗುಗೆ ತೃಪ್ತಿದಾಯಕವಾಗಿ ತುಂಬ ಆಸೆಯಿಂದ ಮಗುಗೆ ಅಮೃತವನ್ನು ಕೊಡಬೇಕು ಅಂತಂದರೆ ನೀವು ಈ ಡ್ರಿಂಕ್ನ ಟ್ರೈ ಮಾಡಲೇಬೇಕು. ಚೆನ್ನಾಗಿ ಕುದಿ ಬಂದಿದೆ ನೀರು. ನಾನು ಒಂದು ಗ್ಲಾಸಷ್ಟು ತೊಗೊಂಡಿದ್ನಲ್ಲ, ಸೊ ಅಷ್ಟು ಆಲ್ಮೋಸ್ಟ್ ಅರ್ಧ ಆಗಿದೆ ಅಂತ ನನಗೆ ಗೊತ್ತಾಯಿತು. ಆ್ಯಂಡ್ ನಾನು ಅಲ್ಲೇ ಇರ್ತೀನಿ, ಎಲ್ಲೂ ಹೋಗೋದಿಲ್ಲ. ಯಾಕಂತಂದರೆ ಕೆಲವೊಂದು ಸಲ ನಾವು ಬೇರೆ ಕೆಲಸದಲ್ಲಿ ಅಂತಂದರೆ ಮಲ್ಟಿ ಟಾಸ್ಕಿಂಗ್ ಈ ಟೈಮಲ್ಲೆಲ್ಲ ನಾವು ಮಾಡೋಕ್ಕಾಗೋದೇ ಇಲ್ಲ. ಯಾಕಂತಂದರೆ ನೀರೆಲ್ಲ ಫುಲ್ಲು ಏನು ಬತ್ತು ಹೋಗ್ಬಿಡತ್ತೆ, ಅಂತಂದರೆ ಸೀದೋಗ್ಬಿಡತ್ತೆ. ಅದಕ್ಕೋಸ್ಕರ ಅಲ್ಲೇ ಇರ್ತೀನಿ. ಸೊ ನೀವಿಲ್ಲಿ ನೋಡ್ಬೋದು, ರೆಡಿ ಆಯಿತು ಈ ಒಂದು ಬ್ರೆಸ್ಟ್ ಮಿಲ್ಕ್ ಸಪ್ಲೈನ ಇನ್ಕ್ರೀಸ್ ಮಾಡುವಂತಹ ಡ್ರಿಂಕ್. ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಹಾಕೊಳ್ತೀನಿ, ಯಾಕಂತಂದರೆ ಇದು ಸಪ್ಪೆ ಸಪ್ಪೆ ಅನಿಸುತ್ತಲ್ವ. ಸೊ ಉಪ್ಪು ಹಾಕ್ಕೊಂಡು ಬಿಸಿ ಬಿಸಿ ಕುಡಿದ್ರೆ ಖಂಡಿತವಾಗ್ಲೂ ಟೇಸ್ಟಿಯಾಗಿರುತ್ತೆ. ಟೇಸ್ಟಿ ಅನ್ನೋದಕ್ಕಿಂತ ನಿಮ್ಮ ಮಗುಗೆ ನೀವು ಅಮೃತವನ್ನು ಕುಡಿಸೋದಕ್ಕೆ ಈ ಒಂದು ಡ್ರಿಂಕ್ ಹೆಲ್ಪ್ ಮಾಡುತ್ತೆ. ಎಷ್ಟು ಅಮೇಝಿಂಗ್ ಅಲ್ವಾ? ನನಗೆ ಎದೆ ಹಾಲು ಚೆನ್ನಾಗಿಲ್ಲ, ನನಗೆ ತುಂಬ ಶೇಮಿಂಗ್ ಮಾಡ್ತಾರೆ, ಎದೆ ಹಾಲು ಚೆನ್ನಾಗಿಲ್ಲ ನಿನಗೆ, ನಿನ್ನ ಮಗುಗೆ ಎದೆ ಹಾಲು ಕುಡ್ಸೋಕೆ ನೀನು ಜಾಸ್ತಿ ದಿನ ಕುಡ್ಸೋಕ್ಕಾಗಲ್ಲ ಅನಿಸುತ್ತೆ. ಅಂಥ ಜನರನ್ನು ನೀವು ಬಾಯಿ ಮುಚ್ಚಿಸ್ಬೇಕು ಅಂತಂದರೆ ಈ ಹೆಲ್ದಿ ಡ್ರಿಂಕ್ನ ನೀವು ಮಾಡಿಕೊಂಡು ಕುಡಿಲೇಬೇಕಾಗತ್ತೆ. ಇದರಿಂದ ಮಿಲ್ಕ್ ಸಪ್ಲೈ ಚೆನ್ನಾಗಾಗತ್ತೆ. ಇನ್ನೂ ಸಾಕಷ್ಟು ಒಂದು ಹೋಮ್ ರೆಮಿಡೀಸ್ನ ನಾನು ಕಂಪ್ಲೀಟ್ ಒಂದು 19 ಮಂತ್ಸಿಂದ, ಅಂತಂದರೆ ಅದಿತಿಗೆ 19 ಮಂತ್ಸ್ ಕಂಪ್ಲೀಟ್ ಆಯಿತು, ಅವಾಗಿಂದ ಮಾಡ್ತಾ ಇದ್ದೀನಿ. ನಿಮಗೂ ಇದೇ ರೀತಿ ಒಂದು ಟಿಪ್ಸ್ಗಳನ್ನಿರ್ಬೋದು ಅಥವಾ ಈ ರೀತಿ ಡ್ರಿಂಕ್ಸ್ಗಳಿರ್ಬೋದು, ಎಲ್ಲನೂ ಶೇರ್ ಮಾಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ವೆರಿ ಟೇಸ್ಟಿ, ವೆರಿ ಯಮ್ಮಿ ಆಗಿರುತ್ತೆ ಎಲ್ಲ. ಅಜ್ವೈನ್ ಇರ್ಬೋದು, ಜೀರಾ ಇರ್ಬೋದು ಮತ್ತು ಫೆನಲ್ ಸೀಡ್ ಇರ್ಬೋದು ಆ್ಯಂಡ್ ಮೆಂತ್ಯ ಇರ್ಬೋದು. ಯಾವುದೂ ಜಾಸ್ತಿ ಅನಿಸೋದಿಲ್ಲ, ಯಾವುದೂ ಕಡಿಮೆ ಅನಿಸೋದಿಲ್ಲ. ನಾಲ್ಕು ತುಂಬ ಚೆನ್ನಾಗಿ ಬೆರೆತಿರುತ್ತೆ. ಅದು ನಿಮಗೆ ಈ ಒಂದು ಡ್ರಿಂಕಲ್ಲಿ ನಿಮಗೆ ಸಿಗುತ್ತೆ. ಸೊ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ comment hockey. Love you all, take care all of you.